ನಾನು ಡಾಕ್ಟರ್ ಸಿ ಸೋಮಶೇಖರ ಅಂತ, ನಿವೃತ್ತ ಹಿರಿಯ IAS ಅಧಿಕಾರಿ, ಸರ್ಕಾರದ ಕಾರ್ಯದರ್ಶಿಯಾಗಿ ನಾನು ನಿವೃತ್ತನಾದೆ. ಆನಂತರ BJP ಸರ್ಕಾರದ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರ ಆದರ್ಶಗಳಿಗೆ ಆಕರ್ಷಿತನಾಗಿ BJP ಪಕ್ಷದ ಒಬ್ಬ ಕ್ರಿಯಾಶೀಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಒಂದು ವಿಧಾನಸಭೆಯ ಚುನಾವಣೆಯಲ್ಲಿ ನಾನು ಪ್ರಣಾಳಿಕೆ ಸಮಿತಿಯಲ್ಲಿಯೂ ಸಹ ಸದಸ್ಯನಾಗಿದ್ದೆ. ಈ ವರ್ಷವೂ ಸಹ ಸಂಕಲ್ಪ ಪತ್ರದ ಸಮಿತಿಗೆ ಸದಸ್ಯನಾಗಿದ್ದೇನೆ. ತುಂಬ ಹೆಮ್ಮೆಯಿಂದ ಈ ವಿಷಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟಾರೆ ನಮ್ಮ ರಾಷ್ಟ್ರದ ಸಮಗ್ರತೆ, ಅಖಂಡತೆಯನ್ನು ಎತ್ತಿ ಹಿಡಿತಕ್ಕಂಥ ದಿಸೆಯಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ಯತ್ನ, ಪ್ರಯತ್ನ, ಸಾಧನೆ, ತಪಸ್ಸು ಅನನ್ಯವಾದಂಥದ್ದು, ಅಪೂರ್ವವಾದಂಥದ್ದು. ಒಂದು ದೃಷ್ಟಿಯಲ್ಲಿ ನಾನು ಅವರನ್ನು ಒಬ್ಬ ಅವತಾರ ಪುರುಷ ಅಂತಲೇ ಕರೀತೇನೆ. ಇದು ಸ್ವಲ್ಪ ಭಾವನಾತ್ಮಕವಾಗಿ ಹೇಳುವಂಥ ಮಾತಾದರೂ ಸಹ ಸತ್ಯ ಇದೆ. ಕಾರಣ, ಅವರು ಅನೇಕ ಸುಮಾರು 140-150 ಯೋಜನೆಗಳನ್ನು, ಹೊಸ ಯೋಜನೆಗಳನ್ನು ಹುಟ್ಟು ಹಾಕಿದಂತಹ ಒಬ್ಬ ಕನಸುಗಾರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಒಬ್ಬ ನಾಯಕನಿಗೆ ಕನಸುಗಳಿರಬೇಕು, ಕಲ್ಪನೆಗಳಿರಬೇಕು. ಅಷ್ಟೇ ಸಾಲದು, ಆ ಕನಸುಗಳನ್ನು, ಕಲ್ಪನೆಗಳನ್ನು ಸಾಕಾರಗೊಳಿಸುವಂತಹ ಒಂದು ಇಚ್ಛಾಶಕ್ತಿ ಇರಬೇಕು, ತ್ಯಾಗ ಮನೋಧರ್ಮ ಇರಬೇಕು, ಸೇವೆ ಮಾಡಬೇಕು ಅನ್ನುವ ಹಂಬಲ ಇರಬೇಕು. ಇವೆಲ್ಲವನ್ನ ಏನು ನಿಷ್ಠೆ, ಶ್ರದ್ಧೆ, ಶಿಸ್ತು, ಸಂಯಮ, ತ್ಯಾಗ, ರಾಷ್ಟ್ರಪ್ರೇಮ ಇವೆಲ್ಲವನ್ನ ಒಬ್ಬ ವ್ಯಕ್ತಿಯಲ್ಲಿ ನಾವು ಕಾಣೋದಾದರೆ ಅದನ್ನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರಲ್ಲಿ ನಾವು ಕಾಣ್ತೇವೆ. 10 ವರ್ಷಗಳ ಹಿಂದಿನ ನಮ್ಮ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿ ಹೇಗಿತ್ತು ಅನ್ನೋದನ್ನು ಊಹಿಸಿಕೊಂಡಾಗ ಇಂದು ನಮ್ಮ ರಾಷ್ಟ್ರ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅನೇಕ ಕ್ಷೇತ್ರಗಳಲ್ಲಿ, ಶೈಕ್ಷಣಿಕವಾಗಿ, ಮಹಿಳೆಯರ ಕಲ್ಯಾಣದ ದೃಷ್ಟಿಯಿಂದ, ಬಡವರ ಕಲ್ಯಾಣದ ದೃಷ್ಟಿಯಿಂದ, ಸಂಪರ್ಕಗಳ ಕಲ್ಪನೆಯ ದೃಷ್ಟಿಯಿಂದ, ವಿಜ್ಞಾನದ ಕ್ಷೇತ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಆಗಿರುವಂತಹ ಸುಧಾರಣೆ, ಬದಲಾವಣೆ, ಪ್ರಗತಿ, ಅಭಿವೃದ್ಧಿ ಅಪೂರ್ವವಾದಂಥದ್ದು. ಗರೀಬ್ ಕಲ್ಯಾಣ ಯೋಜನೆಯ ಮೂಲಕ ರಾಷ್ಟ್ರದಲ್ಲಿ 80 ಕೋಟಿ ಜನರಿಗೆ ಉಚಿತ ಪಡಿತರ ದೊರಕ್ತಾ ಇರತಕ್ಕಂಥದ್ದು ಒಂದು ಪವಾಡವೇ ಸರಿ. ಹಸಿದ ಹೊಟ್ಟೆಗೆ ಅನ್ನವನ್ನು ಕೊಡ್ತಕ್ಕಂಥ ಬಹುದೊಡ್ಡ ಕಾರ್ಯಕ್ರಮ. ಜನೌಷಧಿ ಕಾರ್ಯಕ್ರಮದ ಮೂಲಕ ಅತ್ಯಂತ ಕಡಿಮೆ ದರದಲ್ಲಿ ನಮ್ಮ ಭಾರತೀಯರಿಗೆ, ಬಡವರಿಗೆ ಔಷಧಿಯನ್ನು ಪೂರೈಕೆ ಮಾಡತಕ್ಕಂಥ ಒಂದು ವಿಶಿಷ್ಟವಾದ ಯೋಜನೆ. ಹಾಗೆ ಪಾಕಿಸ್ತಾನದ ಭಯೋತ್ಪಾದನೆ ನಿಗ್ರಹ ಮಾಡಲಿಕ್ಕೆ ಅವರು ಕೈಗೊಂಡಂತಹ ಆ ಸರ್ಜಿಕಲ್ ಏನು ದಾಳಿ ಇದೆಯಲ್ಲ, ಅದು ಬಹಳ ಬಹಳ ನಮ್ಮ ರಾಷ್ಟ್ರದ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದಂತಹ ಒಂದು ಬಹುದೊಡ್ಡ ಸಾಧನೆ. ಹಾಗೆ ತ್ರಿವಳಿ ತಲಾಖು, ಏನು ಮುಸ್ಲಿಂ ಹೆಣ್ಣು ಮಕ್ಕಳಿಗಿದ್ದಂಥ ವೈಯಕ್ತಿಕ ಹಕ್ಕುಗಳನ್ನು ಸಂರಕ್ಷಣೆ ಮಾಡೋ ದೃಷ್ಟಿಯಿಂದ ತ್ರಿವಳಿ ತಲಾಖ್ ಕಾಯ್ದೆಯನ್ನು ನಿಷೇಧ ಮಾಡಿ, ಆ ತ್ರಿವಳಿ ತಲಾಖನ ವ್ಯವಸ್ಥೆಯನ್ನು ದೂರ ಮಾಡಿ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಒಂದು ಆತ್ಮರಕ್ಷಣೆಯನ್ನು, ಆತ್ಮವಿಶ್ವಾಸವನ್ನು, ಹಕ್ಕನ್ನು ಪುನರ್ ಸ್ಥಾಪನೆ ಮಾಡಿದಂಥದ್ದು ಬಹುದೊಡ್ಡ ಸಾಧನೆ. ಹಾಗೆ ಮಕ್ಕಳ ದೃಷ್ಟಿಯಿಂದ ಸುಕನ್ಯಾ ಸಮೃದ್ಧಿ ಯೋಜನೆ ಇರ್ಬೋದು, ಉದ್ಯೋಗ ಕಲ್ಪನೆಯ ಮುದ್ರಾ ಯೋಜನೆ ಇರ್ಬೋದು, ಹಾಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಆಶ್ರಯ ಇಲ್ಲದವರಿಗೆ ಗುಡಿಸಲಗ ಗುಡಿಸಲು ಮುಕ್ತವಾದಂಥ ಒಂದು ರಾಷ್ಟ್ರವನ್ನು ಮಾಡಬೇಕೆಂಬ ಹಂಬಲದ ಆ ಯೋಜನೆ. ಹಾಗೆಯೇ ಬೆಳೆ ವಿಮೆ ಯೋಜನೆ, ನಮ್ಮ ರಾಜ್ಯದಲ್ಲಿಯೇ ಸುಮಾರು 90 ಲಕ್ಷ ಜನರಿಗೆ ಈ ಬೆಳೆ ವಿಮೆ ಯೋಜನೆ ತಲುಪಿದೆ ಅನ್ನೋದಾದರೆ ಇದರ ಮಹತ್ವ ಮತ್ತು ಇದರ ಪಾತ್ರ ನಮಗೆ ಅರ್ಥವಾಗುತ್ತೆ. ಉಜ್ವಲ ಯೋಜನೆ ಮೂಲಕ ನಿಮಗೆಲ್ಲ ಗೊತ್ತಿದೆ, ಮಹಿಳೆಯರು ಅಡುಗೆ ಮನೆಯಲ್ಲಿ ತಮ್ಮ ಇಡೀ ಬದುಕನ್ನು ಒಂದು ಕರಾಳಮಯವಾದ ಬದುಕು ಅನ್ನುವ ಭಾವನೆಯನ್ನು ಹೊಂದಿದ್ದ ಆ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಉಜ್ವಲ ಯೋಜನೆ ಮೂಲಕ ಆ ಗ್ಯಾಸನ್ನು ಒದಗಿಸುವಂಥ ಯೋಜನೆ ಬಹಳ ದೊಡ್ಡದು. ಹಾಗೆ ನಮ್ಮ ಇವತ್ತಿನ ರಸ್ತೆಗಳನ್ನು ನೋಡಿ, ಎಂಥ ಅಂತಾರಾಷ್ಟ್ರೀಯ ಮಟ್ಟದ ರಸ್ತೆಗಳಾಗಿವೆ. ಸಂಪರ್ಕ, ಅದ್ಭುತ ಸಂಪರ್ಕ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿಯನ್ನೇ ನಾವು ಇವತ್ತು ನಮ್ಮ ದೇಶದಲ್ಲಿ ಕಾಣ್ತೇವೆ. ಹಾಗೆ ಕಾಶ್ಮೀರದ 370 ಮತ್ತು 35A ವಿಧಿಯನ್ನು ರದ್ದುಪಡಿಸುವ ಮೂಲಕ ಅದೊಂದು ಬಹುದೊಡ್ಡ ಧೈರ್ಯದ ಕೆಲಸ, ಯಾರೂ ಮಾಡದೇ ಇರುವಂತಹ ಒಂದು ಧೈರ್ಯದ ಒಂದು ಸಾಧನೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ನನ್ನ ಪ್ರೀತಿಯ ಶುಭಾಶಯಗಳು, ಅಭಿನಂದನೆಗಳು. ನಮಸ್ಕಾರ.